ನಮಸ್ತೆ ನನ್ನ ಕನ್ನಡ ಜನತೆಗೆ ನಾ ಮಾಡುವ ನಮಸ್ಕಾರ. Bike rider K thirty five. ಇವತ್ತು ನಾವು ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಎಲ್ಲಿಗಪ್ಪ ಅಂದರೆ ಕಿತ್ತೂರಿಗೆ ಹೋಗ್ತಿದ್ದೀವಿ. ಯಾವ ಇದು ರಸ್ತೆ, ಇದು ಹೈವೇ ಬಂದ್ಬಿಟ್ಟು ಎನ್ ಎಚ್ ಫಾರ್ಟಿ ಏಯ್ಟ್. ಇದು ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಆಗುತ್ತೆ ಅಂದರೆ ಮೇನ್ ಹೈವೇ, ಇದು ನ್ಯಾಷನಲ್ ಹೈವೇ. ತಮಿಳ್ನಾಡು ಸೇಲಮಿಂದ ಹಿಡಿದು ಬೆಂಗಳೂರು, ದುರ್ಗ, ದಾವಣಗೆರೆ ಈ ಮಾರ್ಗದಿಂದ ಸೀದಾ ಕಿತ್ತು ಧಾರವಾಡ, ಕಿತ್ತೂ ಹುಬ್ಳಿ, ಧಾರವಾಡ ಧಾರವಾಡ ಕಿತ್ತೂರು, ಬೆಳಗಾಂ, ಮುಂಬೈ, ಪೂನಾ ಈ ಮಾರ್ಗ ತಲುಪ್ತದೆ ಎನ್ ಎಚ್ ಫಾರ್ಟಿ ಏಯ್ಟ್. ಇದ್ರ ಮಧ್ಯೆ ನಾವು ಕಿತ್ತೂರಿಗೆ ಹೋಗ್ತಿರೋದು. ಕಿತ್ತೂರಲ್ಲಿ ಏನು ಹೋಗ್ತೀವಿ, ಯಾಕೆ ಹೋಗ್ತಿದೀವಿ ಅಂದರೆ ಅಲ್ಲಿ ರಾಣಿ ಚೆನ್ನಮ್ಮನ ಅರಮನೆ ಹಾಗೂ ರಾಣಿ ಚೆನ್ನಮ್ಮನ ಕೋಟೆ ನೋಡಲು ಹೋಗ್ತಿದ್ದೀವಿ. ಎಲ್ಲನೂ ಎಲ್ಲರೂ ಬನ್ನಿ, ಹೋಗಿ ನೋಡೋಣ.
ನನ್ನ ಪ್ರೀತಿಯ ಜನತೆಗೆ ನಾನು ಮಾಡುವ ನಮಸ್ಕಾರಗಳು. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಫಸ್ಟ್ನೇ ಬ್ಲಾಗ್, ಫಸ್ಟ್ನೇ ವಿಡಿಯೋ ಬಂದುಬಿಟ್ಟು ಅಂಜನಾದ್ರಿ ಹೋಗಿದ್ವಿ. ಎರಡನೇ ವಿಡಿಯೋ ಬಂದುಬಿಟ್ಟು ಇಲ್ಲಿ ಧಾರವಾಡದಿಂದ ನುಗ್ಗಿಕೆರೆಗೆ ಹೋಗಿದ್ವಿ. ಈಗ ಮೂರನೇ ವಿಡಿಯೋ ಬಂದುಬಿಟ್ಟು ಏನಪ್ಪ ಅಂದರೆ, ನಾನು ಬರೇ ಎರಡು ಒಂದು ವಿಡಿಯೋದಾಗ ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಬರೇ ಮ್ಯೂಸಿಕ್ ಹಾಕಿ ಬರೇ ಪ್ಲೇಸ್ ತೋರಿಸ್ತೀನಿ. ಈಗ ನಾನು ಅಲ್ಲಿ ಇವಾಗ ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಬೆಳಗಾಂ ಜಿಲ್ಲೆ ಕಿತ್ತೂರು ತಾಲೂಕಿಗೆ ಹೋಗ್ತಾಯಿದ್ದೀನಿ. ಅದೇನಪ್ಪ ಅಂದರೆ ಅದೊಂದು ಪುಟ್ಟ ಗ್ರಾಮ, ಅದರೊಳಗೆ ಅದರೊಳಗೆ ಕಿತ್ತೂರು ರಾಣಿ ಚೆನ್ನಮ್ಮ ವಿಮ ಕಿತ್ತೂರು ರಾಣಿ ಚೆನ್ನಮ್ಮನ ಕೋಟೆನ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ಎಲ್ಲರೂ ಅಲ್ಲೇ ಸಿಗೋಣ ಅಂತೆ. ಇನ್ನೇನು ಕೆ ಇನ್ನೇನು ಹದಿನಾರು ಕಿಲೋಮೀಟ್ರ್ ಐತೆ, ಎಲ್ಲರೂ ಹೋಗೋಣ ಅಂತ ಬನ್ನಿ.
ಸಾಮಾನ್ಯ ಶಕ ಒಂದು ಸಾವಿರದ ಆರುನೂರ ಅರವತ್ತರಿಂದ ಒಂದು ಸಾವಿರದ ಆರುನೂರ ತೊಂಬತ್ತೊಂದರವರೆಗೆ ರಾಜ್ಯವಾಳಿದ ಮಲ್ಲಪ್ಪ ಗೌಡ ಸರದೇಸಾಯಿ ಕಾಲದಲ್ಲಿ ಕಿತ್ತೂರಿನ ಅರಮನೆ ಹಾಗೂ ಕೋಟೆ ನಿರ್ಮಾಣಗೊಂಡವು. ಸುಂದರ ಬಹು ಮಹಡಿಯ ಅರಮನೆಯನ್ನು ಬ್ರಿಟಿಷರು ಕಿತ್ತೂರು ಸಂಸ್ಥಾನ ಪತನದ ನಂತರ ನಾಶಗೊಳಿಸಿದರು. ಅರಮನೆಯ ಅವಶೇಷಗಳು ಅಲಂಕೃತ ವಿನ್ಯಾಸವುಳ್ಳ ಅರಮನೆಯ ಚಿತ್ರವನ್ನು ನೀಡುತ್ತವೆ. ಅರಮನೆಯ ಅತಿಥಿ ಕೋಣೆಗಳು, ಸಭಾಂಗಣ, ಭೋಜನಾಲಯ, ಉಗ್ರಾಣಗಳನ್ನೊಳಗೊಂಡ ವ್ಯವಸ್ಥಿತವಾಗಿತ್ತು. ಪ್ರತಿ ಕೋಣೆಗೆ ಎರಡು ಪ್ರವೇಶ ದ್ವಾರಗಳಿದ್ದವು. ಅರಮನೆಯ ಒಳಗಡೆ ಬಾ ಬಾವಿಗಳಿದ್ದವು. ಅಲ್ಲಿಂದ ಗೋಡೆಯ ಒಳಗಡೆ ನೀರು ಸರಬರಾಜಿಗೆ ತಾಮ್ರದ ಕೊಳವೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ನೀರು ತುಂಬಲು ಬಳಸುತ್ತಿದ್ದ ಕಲ್ಲಿನ ಪಾತ್ರೆ, ಬಾನಿಗಳನ್ನು ನೋಡಬಹುದು. ಅರಮನೆಗೆ ಅರಮನೆಗೆ ಹೊಂದಿ ಉದ್ಯಾನವನ, ತೋಟ, ತೊಟ್ಟಿಮನೆ, ಕೊಳ ಇದ್ದವು. ಅರಮನೆಯ ಒಳಗಿನ ಕಮಾನಾಕಾರದ ನಿರ್ಮಾಣಗಳನ್ನು ಅಲಂಕಾರಿಕ ಮಾಡುವುದನ್ನು ಈಗಲೂ ನೋಡಬಹುದಾಗಿದೆ. ಬನ್ನಿ ಸ್ನೇಹಿತರೆ, ಅರಮನೆಯ ಮುಂಭಾಗದಲ್ಲಿ ಸುಂದರವಾದ ದ್ವಾರ ಮಂಟಪವಿದ್ದು ಒಂದು ನೂರು ಅಡಿ ಅಗಲ, ಮುನ್ನೂರು ಅಡಿ ಉದ್ದ ಇತ್ತು. ಎತ್ತರ ವಿನ್ಯಾಸ ಇದರ ಕೇಳಿದರೆ ಆಕರ್ಷಕ ಕಂಬಗಳಿಂದ ಕೂಡಿ ಶೋಭಿಸುತ್ತಿತ್ತು. ಅರಮನೆಯ ಒಂದು ಕೋಟೆಯ ಗೋಡೆಗಳ ಮಧ್ಯೆ ಒಂದು ಪಾಯಿಂಟ್ ಐದು ಅಡಿ ವ್ಯಾಸದ ಕಬ್ಬಿಣದ ಕೊಳವೆಯನ್ನು ಅಳವಡಿಸಿಕೊಂಡರು. ಹೆಂಗೆಂದ್ರೆ ಕಬ್ಬಿಣದ ಕೋಟೆಯಿಂದ ಒಂದು ಪಾಯಿಂಟ್ ಐದು ಅಡಿ ಕಬ್ಬಿಣವನ್ನು ಅದರಲ್ಲಿ ಜೋಡಿಸಿಬಿಟ್ಟು ಕೊಳವೆಯನ್ನು ನಿರ್ಮಾಣ ಮಾಡಿ ಅದರ ಮೂಲಕ ವಿಶೇಷ ಸಂದರ್ಭಗಳಲ್ಲಿ ಧ್ರುವ ನಕ್ಷತ್ರವನ್ನು ನೋಡಲಾಗುತ್ತದೆ. ಬಿತ್ತರದ ಪಚ್ಚೆರಥಗಳ ಕೋಣೆಯಂ ಕಿತ್ತೂರಿನ ಮನೆಯ ಕರ್ನಾಟಕ ದೇಶದೊಳು ಕೀರ್ತಿಯೊಳಂ ಹೊಂದಿರುವುದು. ಈ ಮೇಲಿನ ಕವನದ ಸಾಲುಗಳು ಅರಮನೆಯ ಭವ್ಯತೆ ಕಲ್ಪನೆಯನ್ನು ನಮಗೆ ತಂದುಕೊಡುತ್ತದೆ. ಅರಮನೆಯ ಕೆಲವು ಕಿಟಕಿಗಳು, ಬಾಗಿಲುಗಳನ್ನು ಆ ಕಾಲದಲ್ಲಿ ಉಪಯೋಗಿಸಲ್ಪಡುತ್ತಿದ್ದ ಹಲವು ವಸ್ತುಗಳನ್ನು ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಅರಮನೆಯ ಹಾಗೂ ಕೋಟೆಯ ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯ ರಾಜ್ಯ ಸಂರಕ್ಷಿತ ಸ್ಮಾರಕವಾಗಿದೆ. ಸ್ನೇಹಿತರೆ, ಇದೊಂದು ಕಿತ್ತೂರು ಸಂಸ್ಥಾನ ಅಂದ್ರೆ ಪುರಾತತ್ವ ಸಂಗ್ರಹಾಲಯದ ಮತ್ತು ಪರಂಪರೆ ಇಲಾಖೆಯನ್ನು ನಾವು ಕಿತ್ತೂರು ಅರಮನೆಯನ್ನು ನೋಡಬೇಕಾಗುತ್ತದೆ. ಸ್ನೇಹಿತರೆ, ಎಲ್ಲರೂ ಇದನ್ನು ತಿಳಿದು ನೋಡಿ.
ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಸಾವಿರದ ಏಳುನೂರ ಎಪ್ಪತ್ತೆಂಟರಲ್ಲಿ ಆಕೆ ಜನನವನ್ನು ಹೊಂದಿದಳು. ಈಕೆ ಕಿತ್ತೂರಿನ ದೇಸಾಯಿಗಳಲ್ಲಿ ಪ್ರಸಿದ್ಧನಾದ ಮಲ್ಲಸರ್ಜನನ ಕಿರಿಯ ಹೆಂಡತಿಯಾಗಿದ್ದಂಥ ಕಿತ್ತೂರು ರಾಣಿ ಚೆನ್ನಮ್ಮ. ಈಕೆ ತನ್ನ ಪುಟ್ಟ ರಾಜ್ಯದ ಸ್ವಾತಂತ್ರ್ಯ ರಕ್ಷಣೆಗಾಗಿ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಹೋರಾಡಿದ್ದಳು ಎಂದು ನಾವು ನೋಡಬೇಕಾಗುತ್ತದೆ. ಕಿತ್ತೂರು ಎಂಬ ಪ್ರಸಿದ್ಧ ಆಗಬೇಕಾದರೆ ಕಾರಣ ಸ್ವಾತಂತ್ರ್ಯ ಹೋರಾಟಗಾರ್ತಿ ಆದಂತಹ ಚೆನ್ನಮ್ಮನಿಂದ ಕಿತ್ತೂರು ಒಂದು ಪ್ರಸಿದ್ಧವಾದಂತಹ ಒಂದು ತಾಲೂಕು, ಒಂದು ಶ್ರೇಷ್ಠವಾದಂತಹ ಕೋಟೆ, ಅರಮನೆ ಎಂದು ನಾವು ನೋಡಬೇಕಾಗುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ವೈಭವ ಹಾಕಿದ ಆಡಳಿತ ನೋಡಿದರೆ ಹಲವಾರು ರೀತಿಯಾಗಿ ಸ್ವಾತಂತ್ರ್ಯವನ್ನು ನಮಗೆ ದೊರೆತು ಕೊಟ್ಟು ದೊರೆತು ಕೊಟ್ಟಿದ್ದಾಳೆ.
ನಮ್ಮ ಈ ದಿನದ ವಿಡಿಯೋ ಈ ಈ ರೀತಿ ಇತ್ತು. ಈ ಈ ರೀತಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಆಳ್ವಿಕೆಯನ್ನು ನೋಡಿದೆವು ಮತ್ತು ಅವ- ಅವಳ ಕಟ್ಟಿದ ಕೋಟೆ ಮತ್ತು ಅವಳ ಆಳ್ವಿಕೆಯ ಬಗ್ಗೆ ನಾವು ಸಹ ಹೇಳೋ ನಮ್ಮ ಕೈಯಲ್ಲಾದಷ್ಟು ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ನೀವು ನಮ್ಮ K Bike Rider K A thirty ಫೈವ್ಗೆ Bike Rider K A thirty ಫೈವ್ಗೆ subscribe ಮಾಡಿ ಎಂದು ಕೇಳ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್.